ಚಾಮರಾಜನಗರ ನ್ಯೂಸ್ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ಎಸ್ಡಿವಿಎಸ್ ಶಾಲಾ ಶಿಕ್ಷಕಿ ಭಾನುಮತಿ ಮೇಲೆ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲು. ಶೌಚಾಲಯಕ್ಕೆ ಹೋಗಿ ಬಂದ ವಿದ್ಯಾರ್ಥಿಗೆ ಮನಬಂದಂತೆ ಹೊಡೆದ ಶಿಕ್ಷಕಿ ಭಾನುಮತಿ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಪ್ರತಿಷ್ಠಿತ ಎಸ್ಡಿವಿಎಸ್ ಖಾಸಗಿ ಶಾಲೆಯಲ್ಲಿ ವಿದ್ಯಾರ್ಥಿಗೆ ಶಿಕ್ಷಕಿಯೊಬ್ಬಳು ಮನಬಂದಂತೆ ಹೊಡೆದಿರುವ ಘಟನೆ ನಡೆದಿದೆ. ಪರೀಕ್ಷೆ ನಡೆಯುವ ಸಮಯದಲ್ಲಿ 5ನೇ ತರಗತಿ ವಿದ್ಯಾರ್ಥಿ ಗುರುಪ್ರಸಾದ್ ಶೌಚಾಲಯಕ್ಕೆ ಹೋಗಿ ಬರಲು ಅನುಮತಿ ಕೇಳಿದನೆ. ಆದರೆ ಶಿಕ್ಷಕಿ ಭಾನುಮತಿ ನಿರಾಕರಿಸಿದರೆ. ಆದರೆ ವಿದ್ಯಾರ್ಥಿ ಅನುಮತಿ ಪಡೆಯದೆ ಶೌಚಾಲಯಕ್ಕೆ ಹೋಗಿ ಬಂದ ಎಂಬ ಕಾರಣಕ್ಕೆ ವಿದ್ಯಾರ್ಥಿಗೆ ಕೈಗೆ ಸಿಕ್ಕ ಜಾಮಿಟ್ರಿ ಬಾಕ್ಸ್ ಹಾಗೂ ಕಡ್ಡಿಯಿಂದ ಮನಬಂದಂತೆ ಹೊಡೆದಿದ್ದಾರೆ. ವಿದ್ಯಾರ್ಥಿ ಸ್ಥಳದಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ. ನಂತರ ಯಳಂದೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ವಿದ್ಯಾರ್ಥಿಯನ್ನು.
ನಡೆದೆಲ್ಲ ಹೊರಗಡೆ ಗೊತ್ತಿಲ್ಲ ಅಂತೆಲ್ಲ ಗೊತ್ತಾಗ್ತದೆ ನಮ್ಗೂ. ಮುಂದೆ ಬಂದಿಲ್ಲ ಯಾರು, ನಾವು ಮುಂದೆ ಬಂದಿದ್ದೀವಿ. ಅದೇ ಮಾಡೋದಲ್ಲಿ ಕಾಮನ್ ಸೆನ್ಸ್ ಇಲ್ವಾ? ಬರ್ಬೇಕು ಅಂತ ಒಂದು ಬಂದು ಅಟ್ಲೀಸ್ಟ್ ಒಂದು ಫೋನ್ ದುಬೈಗೆ ಹೋಗಿದ್ಯಾ? ಏನ್ ಕೇಳಿ ಪ್ರಭಾಕರ್ ಕೋರೇನ ಇವ?
ಪರಿಶೀಲನೆ ಮಾಡಿದ್ದೇನೆ. ಮೇಲ್ನೋಟಕ್ಕೆ ಆಡಳಿತ ಮಂಡಳಿ ಮತ್ತು ಶಿಕ್ಷಕಿ ಮಾಡಿರ್ತಕ್ಕಂಥ ತಪ್ಪು ಅಂತೇಳಿ ಕಂಡು ಬಂದಿದೆ. ಸೊ ಈ ಥರದ ಘಟನೆಗಳು ಯಾವುದೇ ಕಾರಣಕ್ಕೂ ಆಗಬಾರ್ದಿತ್ತು, ಆಗಿದೆ. ಈ ಸಂಬಂಧವಾಗಿ ನಾನು ಮ್ಯಾನೇಜ್ಮೆಂಟ್ಗೆ ಆ ಘಟನೆಗೆ ಕಾರಣವಾದ ಶಿಕ್ಷಕಿಯ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವ್ರನ್ನ ಸೇವೆಯಿಂದ ವಜಾ ಮಾಡಲಿಕ್ಕೆ ಅವ್ರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಮತ್ತು ಇಲ್ಲಿ ಇರ್ತಕ್ಕಂಥ ಏನು ತೊಂದರೆಗಳು ಮತ್ತು ಲ್ಯಾಪ್ಸಸ್ ಇದೆ, ಅದು ಸರಿಪಡಿಸ್ಕೊಳ್ಳಿಕ್ಕೆ ನಾನು ಮ್ಯಾನೇಜ್ಮೆಂಟ್ಗೆ ಒಂದು ಬಿಗಿಯಾದಂಥ ಕ್ರಮ ವಹಿಸ್ತೇನೆ.
ಸರ್, ಇಲ್ಲಿ ಈ ಶಾಲೆ
ಏನೇನು ಅದಕ್ಕೆ ನಾನೆಲ್ಲವನ್ನು ಪರಿಶೀಲನೆ ಮಾಡಿದ್ದೀನಿ. ಒಂದು ಮಗುವಿಗೆ ದಂಡನೆ ಮಾಡಿರ್ತಕ್ಕಂಥದ್ದು ಒಂದು ವಿಚಾರ ಆದರೆ, ಬೇರೆ ವಿಚಾರಗಳು ಕೂಡ ಲೋಪಗಳು ಕಾಣಿಸ್ತಾ ಇದೆ. ಆ ಲೋಪಗಳಿಗೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಯವರಿಗೆ ಒಂದು ಬಿಗಿಯಾದ ಒಂದು ಸುತ್ತೋಲೆಯನ್ನು ಕೊಟ್ಟು ಕ್ರಮ ವಹಿಸಲಿಕ್ಕೆ ನಾನು ನಿರ್ದೇಶನ ಕೊಡ್ತೇನೆ.
ನೀವು ಮತ್ತೆ ತನಿಖೆ ನಡೆಸ್ತೀರಾ ಸರ್? ಇದು ಪ್ರಾಥಮಿಕ
ಇಲ್ಲ, ಮತ್ತೆ ತನಿಖೆ ನಡೆಸಲ್ಲ. ನಾನು ಏನು ಇವತ್ತು ನೋಡಿದ್ದೇನೆ ಅದು ಮೇಲ್ನೋಟಕ್ಕೆ ಸತ್ಯ ಅಂತ ಕಂಡು ಬಂದಿದೆ. ಅದರ ಆಧಾರದ ಮೇಲೆ ನಾನು ಅವ್ರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಏನು ಸುಧಾರಣೆ ಮಾಡ್ಕೋಬೇಕು ಮತ್ತು ಏನು ಬದಲಾವಣೆ ಮಾಡ್ಕೋಬೇಕು ಅದೆಲ್ಲವನ್ನು ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಆ ಸುಧಾರಣೆ ಮಾಡ್ಕೊಳ್ದೆ ಹೋದರೆ ಮುಂದಿನ ಕ್ರಮ ವಹಿಸ್ತಾರೆ.
ಸರ್, ಮುಖ್ಯವಾಗಿ
ಅವರು ಸಮಯ ನಿಗದಿ ಮಾಡ್ತೇವೆ, ಇಷ್ಟಿನೊಳಗೆ ಎಲ್ಲ ಸರಿ ಮಾಡ್ಬೇಕಂತ ಹೇಳಿ. ಅಷ್ಟರೊಳಗೆ ಸರಿ ಮಾಡ್ಕೊಂಡ್ರೆ ಮುಂದಿನ ಕ್ರಮ ಏನಿದೆ ಅದು ಮಾಡ್ತೇವೆ.
ಸರ್, ಇನ್ನೊಂದು ವಿಚಾರ, ಇನ್ನೊಂದು ಸೂಕ್ಷ್ಮವಾದ ವಿಚಾರ ಸರ್. ನಮ್ಮ ಯಳಂದೂರು ತಾಲೂಕಿನ ಕೆಲವು ಸರ್ಕಾರಿ ಏನು ಟೀಚರ್ಸ್ಗಳಿದ್ದಾರೆ, ಅವರು ರಾಜಕೀಯವಾಗಿ ಒಂದಷ್ಟು.